ಸೌಜನ್ಯಳ ವಿಚಾರದ ಬಗ್ಗೆ ಮಾತಾಡಿದ್ರೆ ಜೀವ ಜೀವನಕ್ಕೆ ಕುತ್ತು ಬರುತ್ತೆ ಅನ್ನೋದಾದ್ರೆ ಬರ್ಲಿ ಬಿಡಿ. ಅಬ್ಬಬ್ಬ ಅಂದ್ರೆ ಇನ್ನೊಂದು 25 ವರ್ಷ ಬದುಕ್ತೀನಿ, ಅದಕ್ಕಿಂತ ಜಾಸ್ತಿ ಬದುಕ್ತೀನಿ ಅನ್ನೋ ನಂಬಿಕೆನೂ ನನಗಿಲ್ಲ. 4 ದಿನ ಬದುಕಿ ಸಾಯಕ್ಕೆ ಭಯ ಯಾಕೆ? ತಪ್ಪು ಮಾಡಿರೋ ಬೋಸಡಿ ಮಕ್ಕಳು ಯಾರೇ ಆಗಿರ್ಲಿ, ಅವ್ರುಗಳಿಗೆ ಶಿಕ್ಷೆ ಆಗೋವರೆಗೂ ನಾವುಗಳು ಬಿಡಲ್ಲ, ಅವಳು ಬಿಡಲ್ಲ.
ಒಂದೇನು ಹೋರಾಟ ನಡೆದೈತಿ, ಸೌಜನ್ಯಗೆ ನ್ಯಾಯ ಸಿಗ್ಲಿ ಅಷ್ಟ. ಸ್ವಲ್ಪ ಜನ ಹಿಂದೂ ಮುಸ್ಲಿಂ ಏನಿಟ್ಟಿರೋ ಜಾತಿ ಒಳಗ, ಏನಿಟ್ಟಿರೋ ಜಾತಿ ಧರ್ಮದೊಳಗೆ ಏನಿಟ್ಟಿರು, ಒಂದು ಮನುಷ್ಯತ್ವ ರೀತಿಯಾಗಿ ಒಂದು ಮನುಷ್ಯತ್ವ ತರ ಬದುಕರು. ಅಲ್ಲೇ ಅಜ್ಮೀರ್ನ್ಯಾಗ ಆಲ್ರೆಡಿ ಸಿಕ್ಕಾರ, ಅವ್ರು ಜೈಲ್ ಒಳಗಡೆ ಇರ್ತಾರ. ಇಲ್ಲಿ ಸಿಕ್ಕಿಲ್ಲ, ಅವ್ರು ಸಿಗ್ಲಿ ಅಂತ ಧ್ವನಿ ಎತ್ತಾಕತ್ತಾರೋ ಗಾಂಡು ಸೊಳೆ ಮಕ್ಕಳ. ನನಗ್ ಗಾಂಡು ಅಂತೇಳಿ ಮೆಸೇಜ್ ಮಾಡ್ತೀರಿ. ನಿಮ್ ಯೂಟ್ಯೂಬ್ ಒಳಗ ಬೈಗಳ ಬೈಯೋದು ಅಗೇನ್ಸ್ ಐತಿ. ನನಗೆ ಒಬ್ಬೊಬ್ರು ಕಮೆಂಟ್ಸ್ ಮಾಡೋ ಗಾಂಡು ಸೋಳೆ ಮಕ್ಕಳ. ನಮಸ್ಕಾರ, ನಾನು ನಿಮ್ಮ Saleem Kannadiga. ಏನೈತಂದ್ರ ಇವತ್ತು ಮತ್ತೆ ನಾನು ಸೌಜನ್ಯ ಪ್ರಕರಣಗಳ ಬಗ್ಗೆ ಮಾತಾಡಕತ್ತೇನೆ. ಸೌಜನ್ಯ ಪ್ರಕರಣದ ಬಗ್ಗೆ ಮತ್ತೆ ಯಾಕೆ ಮಾತಾಡಕ್ ಬಂದೇನಂತಂದ್ರ, ಲಾಸ್ಟ್ ಟೈಮ್ ನಾನು ಒಂದು ವಿಡಿಯೋ ಮಾಡಿದ್ದೆ. ಅದಕ್ಕೆ ಅಜ್ಮೀರ್ ದರ್ಗಾ ಬಗ್ಗೆ ಮಾತಾಡು ಅಂತೇಳಿ ಜನ ಕಮೆಂಟ್ಸ್ ಮುಖಾಂತರ ಬೈಯಾಕತ್ತಾರ. ಬೈಲಿ, ಬೈದ್ರೆ ನಮ್ಗೆ ಯೂಟ್ಯೂಬರ್ಸ್ಗಳಿಗೆ ಏನು ಫರಕ್ ಬೀಳಂಗಿಲ್ಲ, ಯಾರು ಏನು ಕಿತ್ಕೊಳಕ್ಕೂ ಆಗಂಗಿಲ್ಲ. ಯಾಕೆ ನಾ ಈ ವಿಡಿಯೋ ಮಾಡಾಕ ಮತ್ತೆ ಮುಂದೆ ಬಂದೇನಿ, ಮತ್ತೆ ನಾನು ತಲೆ ಕೆಡ್ತ ಮಾಡ್ಬಾರ್ದಂತ ನನಗೆ ವಿಡಿಯೋ. ಯಾಕಂದ್ರೆ ತುಂಬ ಜನ ಮಾಡಾಕತ್ತಾರ, ಮಾಡ್ಲಿ. ಯಾಕಂದ್ರೆ ನಾನು ಕೆಲ್ಸದ ಒಳಗ ಬ್ಯುಸಿ ಇರ್ತೀನಿ, ಅದ್ರ ಟೈಮ್ ತೆಗೆದು ನನಗೆ ಮಾಡೋದು ಇರಲಿ, ಅದು ಹೊಂಟೈತಿ, ಪ್ರಕರಣ ಹೊಂಟೈತಿ, ಇರಲಿ. ಮತ್ತೆ ಹೊಳ್ಳಿ ಅಜ್ಮೀರ್ ದರ್ಗಾ ಬಗ್ಗೆ ಮಾತಾಡ ಅಂತಂತಂದ್ರೆ ನಾನು ಅದ್ರ ಬಗ್ಗೆ ಎಲ್ಲ ಸ್ಟಡಿ ಮಾಡಿದೆ. ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೇನೆ ನಿಮ್ಗೆ. ನಾನು ಮುಸ್ಲಿಂ ಆಗಿ ಇನ್ನೂ ಮಟ್ಟ ಅಜ್ಮೀರ್ ದರ್ಗಾಕ್ಕೆ ಹೋಗಿಲ್ಲ. ನನ್ನ ಎಲ್ಲ ಫ್ರೆಂಡ್ಸ್ ಹಿಂದೂ ಫ್ರೆಂಡ್ಸ್. ನಾ ಮುಸ್ಲಿಂ ಆಗಿ ಧರ್ಮಸ್ಥಳಕ್ಕೆ ಬಂದೇನಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಆಶೀರ್ವಾದ ತಗೊಂಡೇನಿ, ಧರ್ಮಸ್ಥಳ ಎಲ್ಲ ಸುತ್ತೇನಿ. ನಾನು ಮುಸ್ಲಿಂ ಅದೇನಿ, ನಾನು ಇದಕ್ಕೆ ಧರ್ಮಸ್ಥಳಕ್ಕೆ ಹೋಗ್ಬಾರ್ದ, ಇದು ಯಾವುದು ಮೈಂಡ್ಸೆಟ್ ನಂದಿಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ಇರೋದು ಹಿಂದೂ ಮಂದಿನೇ. ಇನ್ನೂ ಮಟನ ಅಜ್ಮೀರ್ಗೆ ಹೋಗಿಲ್ಲ. ಆದ್ರೂ ನಾನು ಅಲ್ಲಿ ಬಗ್ಗೆ ಎಲ್ಲ ಸ್ಟಡಿ ಮಾಡಿದೆ. ಸ್ಟಡಿ ಮಾಡಿ ನಾನು, ನೀವು ಅಂತಿರಲ್ಲ ಅಜ್ಮೀರ್ ದರ್ಗಾ ಬಗ್ಗೆ ಮಾತಾಡಕ್ಕೆ, ಅಲ್ಲಿ ಮಾತಾಡಕ್ಕೆ ಏನು ಉಳ್ದೈತಿ? ಅತ್ಯಾಚಾರ ಮಾಡ್ಯಾರಲ್ಲ, ಆ ಅತ್ಯಾಚಾರ ಮಾಡಿದವ್ರಿಗೆ ಶಿಕ್ಷೆನೂ ಆಗೈತಿ, ಅವ್ರು ಆಲ್ರೆಡಿ ಜೈಲ್ನ್ಯಾಗ ಅದಾರ. sameer md ಅವ್ರು ಏನ್ ಧ್ವನಿ ಎತ್ತ್ಯಾರ? sameer md ಅವರು ಮೊದಲು ವಿಡಿಯೋ ಮಾಡಿರೋದು, ಸ್ವಲ್ಪ ಜನ ಸೌಜನ್ಯಾಗ ನ್ಯಾಯ ಸಿಗ್ಲಿ ಅಂತೇಳಿ ಏನ್ ಧ್ವನಿ ಎತ್ತ್ಯಾರ? ಸೌಜನ್ಯ ನ್ಯಾಯ ಸಿಗ್ಲಿ ಅಂತ ಧ್ವನಿ ಎತ್ತ್ಯಾರ. ಧರ್ಮಸ್ಥಳದೊಳಗ ಏನಾಗೈತೆ ಅಂತಂದ್ರ, ಯಾರು ರೇಪ್ ಮಾಡಿರಲ್ಲ, ಅವ್ರು ಯಾರನ್ನೋದು ಸಿಕ್ಕಿಲ್ಲ, ಅವ್ರು ಯಾರನ್ನೋದು ಗೊತ್ತಾಗಿಲ್ಲ. ಅವ್ರು ಯಾರನ್ನೋದು ಸಿಗ್ಲಿ, ಸೌಜನ್ಯ ನ್ಯಾಯ ಸಿಗ್ಲಿ ಅಂತೇಳಿ ಇಲ್ಲಿ ಧ್ವನಿ ಎತ್ತ್ಯಾರ ಅಷ್ಟ. ಇದ್ರೊಳಗೆ ಹಿಂದೂ ಮುಸ್ಲಿಂ ಆದ ತರಾಕ್ ಹೋಗ್ಬೇಡ್ರಿ. ಅಲ್ಲೇ ಅಜ್ಮೀರ್ನ್ಯಾಗ ಆಲ್ರೆಡಿ ಸಿಕ್ಕಾರ, ಅವ್ರು ಜೈಲ್ ಒಳಗಡೆ ಇರ್ತಾರ. ಇಲ್ಲಿ ಸಿಕ್ಕಿಲ್ಲ, ಅವ್ರು ಸಿಗ್ಲಿ ಅಂತೇಳಿ ಧ್ವನಿ ಎತ್ತಾಕತ್ತಾರೋ ಗಾಂಡು ಸೊಳೆ ಮಕ್ಕಳ. ನನಗ್ ಗಾಂಡು ಅಂತೇಳಿ ಮೆಸೇಜ್ ಮಾಡ್ತೀರಿ. ನಿಮ್ ಯೂಟ್ಯೂಬ್ ಒಳಗ ಬೈಗಳ ಬೈಯೋದು ಅಗೇನ್ಸ್ ಐತಿ. ನನಗೆ ಒಬ್ಬೊಬ್ರು ಕಮೆಂಟ್ಸ್ ಮಾಡೋ ಗಾಂಡು ಸೋಳೆ ಮಕ್ಕಳ, ಅರ್ಥ ಮಾಡ್ಕೋರಿ. ಇಲ್ಲಿ ಹಿಂದೂ ಮುಸ್ಲಿಂ ತರಾಕ್ ಹೋಗ್ಬೇಡ್ರಿ. ಒಂದು ಹೆಣ್ಣು ಮಗುಗ ನ್ಯಾಯ ಸಿಗ್ಬೇಕ. ಆ ನ್ಯಾಯದ ಬಗ್ಗೆ ಧ್ವನಿ ಎತ್ರಿ. ಯಾರು ಇಲ್ಲಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಇದನ್ನ ಮಾಡಾಕತ್ತಿಲ್ಲ, ಕೆಟ್ಟ ಹೆಸರು ತಂದಿಲ್ಲ. ಯಾರು ಆ ದೇವಸ್ಥಾನದ ಬಗ್ಗೆ ಇನ್ನೂ ಮಟನು ಯಾರು ಅಪಪ್ರಚಾರ ಮಾಡಿಲ್ಲ. ದೇವಸ್ಥಾನದ ಬಗ್ಗೆ ಒಬ್ಬನು ಅಪಪ್ರಚಾರ ಮಾಡಿಲ್ಲ ಯೂಟ್ಯೂಬ್ ಒಳಗಡೆ. ಯಾರ ದೇವ್ರಿಲ್ಲ ಆದಿಲ್ಲ ಅಂತ ಯಾವನಾರ ಅಂದಾನ? ಅವನ್ ಕೀರ್ತಿ, ಆ ಕಿರಿಕ್ ಕೀರ್ತಿ ಹೇಳ್ತಾನೆ, ಅವನ ಜೀವನಾನೇ ಸರಿ ಇಲ್ಲ. ಜನರಿಗೆ ದಿಕ್ಕು ತೆಪ್ಸೋ ಕೆಲಸ ಮಾಡಾಕತ್ತಾನ ಅವನ. ಜನರಿಗೆ ದಿಕ್ಕು ತೆಪ್ಸೋ ಕೆಲಸ ಮಾಡಾಕತ್ತಾನ ಅವನ. ಬಾಯಿಲಿ ಹೇಳ್ತಾನ, ಪವಿತ್ರವಾದ ಸಾವಾಗೈತಿ ಸೌಜನ್ಯ ಅಂದ. ಮೈ ಮೇಲೆ ಬಟ್ಟೆ ಇಲ್ದ ಒಂದು ರೇಪ್ ಆದ್ರ ಅದು ಪವಿತ್ರವಾದ ಸಾವ. ಆ ಹುಚ್ಚ ಸೊಳೆ ಮಗ್ಗ, ಅದಕ್ಕ ಅವನ್ ಹೆಂಡತಿ ಇವನ್ ಹಿಂಗ ಅದಾನ ಅನ್ನೋ ಕಾರಣಕ್ಕ ಅವನ್ ಹೆಂಡತಿ ಬಿಟ್ಟು ಹೋಗ್ಯಾಳ ಅವ್ನು. ವೈಯಕ್ತಿಕವಾಗಿ ಮಾತಾಡ್ಬಾರ್ದಂತಿತ್ತು, ಯಾರ ಬಗ್ಗೆನೂ ವೈಯಕ್ತಿಕವಾಗಿ ಮಾತಾಡ್ಬಾರ್ದಂತಿತ್ತು ನನಗೆ. ಇಷ್ಟು ದಿನ ನಾನು ಯಾಕೆ ನನ್ನ ಬಾಯಿ ಹಿಡ್ತಾ ಇಟ್ಕೊಂಡಿನಿ, ವೈಯಕ್ತಿಕ ಹೋಗಬಾರ್ದಂತಿತ್ತು. ಒಂದೇನ್ ಹೋರಾಟ ನಡೆದೈತಿ, ಸೌಜನ್ಯಗೆ ನ್ಯಾಯ ಸಿಗ್ಲಿ ಅಷ್ಟ. ಸ್ವಲ್ಪ ಜನ ಹಿಂದೂ ಮುಸ್ಲಿಂ ಏನ್ ಇಟ್ಟಿರೋ ಜಾತಿ ಒಳಗ, ಏನ್ ಇಟ್ಟಿರೋ ಜಾತಿ ಧರ್ಮದೊಳಗ ಏನ್ ಇಟ್ಟಿರೋ, ಒಂದು ಮನುಷ್ಯತ್ವ ರೀತಿಯಾಗಿ ಒಂದು ಮನುಷ್ಯತ್ವ ತರ ಬದುಕ್ರು. ಒಂದು ಮನುಷ್ಯತ್ವ ರೀತಿಯಾಗಿ ಮನುಷ್ಯತ್ವ ತರ ಬದುಕ್ರು ಅಪ್ಪ. ಈ ಜಾತಿ ಧರ್ಮ ಏನಿಲ್ವೋ, ಆ ಪಾಲಿಟಿಕ್ಸ್ ಮಂದಿ ಎಲ್ಲಾ ಇದು ಬೆಂಕಿ ಹಚ್ಚಾರ. ಪಾಲಿಟಿಷಿಯನ್ ಎಲ್ಲಾ ಪಾಲಿಟಿಷಿಯನ್ ಮಂದಿ ಬೆಂಕಿ ಹಚ್ಚಾರ. ಏನು ಇಲ್ಲ ಇದ್ರೊಳಗಡೆ. ತನಿಖೆ ಆಗ್ಲಿ, ತನಿಖೆ ಆಗಾಕತ್ತೈತಿ, ಅದ ಆಗಾಕರ ಬಿಡ್ರಿ ಮರ, ಸಮಾಧಾನ ಇಲ್ಲಲ್ಲ. ಆ ನ್ಯೂಸ್ ಚಾನಲ್ ಸೊಳೆ ಮಕ್ಕಳು ಹಂಗದ. ಎಲ್ಲಾರ್ಗು ಡೈರೆಕ್ಟ್ ಭಯ ಆಗತ್ತೇನೆ ಇವತ್ತ. ಏನದು ದಿನ ಇದನ್ನ ಎತ್ತಿದ್ರ? ಒಂದು ಮೊಬೈಲ್ ಆನ್ ಮಾಡ್ರಿ ಅದೇ, ಒಂದು ನ್ಯೂಸ್ ಹಚ್ಚ್ರಿ ಅದೇ. ಅದ್ರೊಳಗ ಅವನವನ್ ಜಾತಿ ಬಗ್ಗೆ ಕೇಳ್ತಾನ, ನೀವು ಇವನ್ ಜಾತಿ ಬಗ್ಗೆ. ಅಲ್ಲಿ ಏನ್ ನಡ್ಯಾಕತ್ತೈತಿ, ಕೇಸ್ ಅದ್ರ ಬಗ್ಗೆ ನಡ್ಯಾಕತ್ತೈತಿ, ಸೌಜನ್ಯ ಅಂದ ಎಲ್ಲೂ ಮಾತಿಲ್ಲ. ಆ ತಾಯಿ ಬಗ್ಗೆ ಯಾರು ಮಾತಾಡಬಲ್ರಿ. ಬರೇ ಹಿಂದೂ ಮುಸ್ಲಿಂ ಜಾತಿ ಧರ್ಮ ಬರೇ ಇದ ಮಾತಾಡಕತ್ತಾರ. ಆ ತಾಯಿಗೋಸ್ಕರ ಒಬ್ರು ಈ ರೀತಿ ಆಗೈತಿ, ಈ ರೀತಿ ಇಲ್ಲ. ಇವನು ಹೇಳ್ತಾನೆ ಯಾರು?
ಅವನ್ ಕೀರ್ತಿ ಹೇಳ್ತಾನೆ, ಇಂಟರ್ ಕೋರ್ಸ್ ಆಗಿಲ್ಲ, ಫಿಂಗರಿಂಗ್ ಆಗಿದೆ ಅಂತ ಹೇಳ್ತಾನೆ. ಅಂದ್ರೆ ಇಂಟರ್ ಕೋರ್ಸ್ ಆದ್ರೆ ಆಗ್ಲಿಲ್ಲ, ಬರೀ ಫಿಂಗರಿಂಗ್ ಆಗಿದೆ ಅಂದ್ರೆ ಅದು ಪವಿತ್ರವಾದ ಸಾವ? ಇಂಥ ಹುಚ್ಚು ಸೋಳೆ ಮಕ್ಕಳಿಗೆ ರೋಡ್ನ್ಯಾಗ ನಿಂದ್ರಿಸಿ ಚಪ್ಪಲಿ ಹರಿಯೋ ಮಠ ಹೊಡಿಬೇಕು. ಅದೇ ತನ್ನ ಮನ್ಯಾಗ ಯಾರಿಗಾದ್ರೂ ಆಗಿತ್ತಂದ್ರ ಹಿಂಗ ಮಾತಾಡ್ತಿದ್ದ ಇವನ? ಇದ್ರೊಳಗ <clears throat> ಒಂದ್ ಅರ್ಥ ಮಾಡ್ಕೊಡ್ರಿ, ಜಾತಿ ಅದ್ರ ಬಗ್ಗೆ ಮಾತಾಡಕ್ ಹೋಗ್ಬೇಡ್ರಿ. ಆ ಹೆಣ್ಣು ಮಗುಗೆ, ಆ ತಾಯಿಗೆ ನ್ಯಾಯ ಸಿಗ್ಲಿ ಅಂತೇಳಿ ಆ ಮಂಜುನಾಥ ಸ್ವಾಮಿ ಹತ್ರ ಬೇಡ್ಕೊಡ್ರಿ. ಆ ತಾಯಿಗೆ ನ್ಯಾಯ ಸಿಗ್ಲಿ ಅಂತೇಳಿ. ಧನ್ಯವಾದಗಳು.